ಫ್ಲೈಟ್ ಒಂಬೈನೂರ ಹದಿನಾಲ್ಕರ ನಿಗೂಢ ಕಥೆ. ಟೇಕಾಫ್ ಆಗಿ ಮೂವತ್ತೇಳು ವರ್ಷಗಳ ನಂತರ ಒಂದು ವಿಮಾನವು ಮತ್ತೆ ಲ್ಯಾಂಡ್ ಆಗಬಹುದೇ? ಮೂವತ್ತೇಳು ವರ್ಷಗಳು! ಇಷ್ಟು ದೀರ್ಘಕಾಲ ಇದ್ದಕ್ಕಿದ್ದಂತೆ ಕಣ್ಮರೆಯಾದ ಒಂದು ವಿಮಾನವು ಒಂದು ದಿನ ಆಕಾಶದಿಂದ ಹಿಂದಿರುಗಿದರೆ ಹೇಗಿರಬಹುದು? ಅದರಲ್ಲಿದ್ದ ಜನರಿಗೆ ಸಮಯವೇ ನಿಂತುಹೋದರೆ? ಇದು ಕಾಲಪ್ರಯಾಣವೇ? ಅಥವಾ ಮಾನವ ಇತಿಹಾಸದ ಅತಿದೊಡ್ಡ ರಹಸ್ಯವೇ? ನಮಸ್ಕಾರ, Story Server ಚಾನೆಲ್ಗೆ ಸ್ವಾಗತ. ಇಂದು ನಾವು ಇಡೀ ಜಗತ್ತನ್ನು ದಿಗ್ಭ್ರಮೆಗೊಳಿಸಿದ ಕಥೆಯನ್ನು ತೆರೆಯುತ್ತಿದ್ದೇವೆ. ಫ್ಲೈಟ್ ಪ್ಯಾನ್ ಆಮ್ ಒಂಬೈನೂರ ಹದಿನಾಲ್ಕು. ಒಂದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕಣ್ಮರೆಯಾಗಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹಿಂದಿರುಗಿದ ವಿಮಾನದ ಕಥೆ ಇದು. ಈ ನಿಗೂಢ ವಿಮಾನದ ಸತ್ಯ ಯಾವುದು ಮತ್ತು ವದಂತಿ ಯಾವುದು? ಉತ್ತರ ಕಂಡುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈ ರೀತಿಯ ವಿಚಿತ್ರ ಮತ್ತು ನಿಗೂಢ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ಒಂದು ಸಾವಿರದ ಒಂಬೈನೂರ ಐವತ್ತೈದು ಆಕಾಶದಲ್ಲಿ ಕರಗಿದ ವಿಮಾನ. ದಿನಾಂಕ ಎರಡನೇ ಜುಲೈ ಒಂದು ಸಾವಿರದ ಒಂಬೈನೂರ ಐವತ್ತೈದು. ಹವಾಮಾನ ಸ್ವಚ್ಛವಾಗಿತ್ತು, ಗಾಳಿ ಶಾಂತವಾಗಿತ್ತು. ಫ್ಲೋರಿಡಾದಿಂದ ಮಿಯಾಮಿಗೆ ಹೊರಟಿದ್ದ ಪ್ಯಾನ್ ಆಮ್ ಫ್ಲೈಟ್ ಒಂಬೈನೂರ ಹದಿನಾಲ್ಕು. ವಿಮಾನದೊಳಗೆ ಐವತ್ತೇಳು ಪ್ರಯಾಣಿಕರು ಮತ್ತು ನಾಲ್ಕು ಸಿಬ್ಬಂದಿ. ಕ್ಯಾಪ್ಟನ್ ಮಿಗ್ವೆಲ್ ವಿಕ್ಟರ್ ಅವರೊಂದಿಗೆ ಎಲ್ಲವೂ ಸಂಪೂರ್ಣವಾಗಿ ಸಾಮಾನ್ಯವಾಗಿದ್ದವು. ಟೇಕಾಫ್ ಆದ ನಂತರ ಎಲ್ಲವೂ ಯೋಜನೆಯ ಪ್ರಕಾರ ನಡೆಯುತ್ತಿತ್ತು. ಆದರೆ ಒಂದು ಗಂಟೆ ನಲವತ್ತೈದು ನಿಮಿಷಗಳ ನಂತರ ಅದು ಇದ್ದಕ್ಕಿದ್ದಂತೆ ಕಣ್ಮರೆಯಾಯಿತು. Florida air traffic control A T C ಪರದೆಯು ಒಮ್ಮೆಗೆ ಸ್ತಬ್ಧವಾಯಿತು. ಯಾವುದೇ ತುರ್ತು ಸಂಕೇತವಿಲ್ಲ, ಯಾವುದೇ ಸಂದೇಶವಿಲ್ಲ, ಯಾವುದೇ ಎಚ್ಚರಿಕೆ ಇಲ್ಲ. ವಿಮಾನವು ಗಾಳಿಯಲ್ಲಿ ಕರಗಿದಂತೆ ಇತ್ತು. ಕೋಸ್ಟ್ ಗಾರ್ಡ್, ನೌಕಾಪಡೆ ಎಲ್ಲರೂ ಹುಡುಕಾಟ ನಡೆಸಿದರು. ಆದರೆ ಸಿಕ್ಕಿದ್ದು ಏನು ಗೊತ್ತೇ? ಶೂನ್ಯ. ಒಂದು ಸಣ್ಣ ಅವಶೇಷವೂ ಇಲ್ಲ, ಒಂದು ಹನಿ ಇಂಧನವೂ ಇಲ್ಲ. ವಿಮಾನವೇ ಇರಲಿಲ್ಲವೇನೋ ಎಂಬಂತಿತ್ತು. ಹತ್ತು ದಿನಗಳ ನಂತರ ಸರ್ಕಾರವು ಕಡತವನ್ನು ಮುಚ್ಚಿತು. ಪೂರ್ವಭಾವಿ ಅಪಘಾತ, ಯಾರೂ ಬದುಕುಳಿದಿಲ್ಲ, ಕೇಸ್ ಕ್ಲೋಸ್ಡ್. ಫ್ಲೈಟ್ ಒಂಬೈನೂರ ಹದಿನಾಲ್ಕು ಕೇವಲ ಒಂದು ದುರಂತವಾಗಿ ಇತಿಹಾಸದ ಪುಟಗಳಲ್ಲಿ ಸೇರಿತು. ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ದಿಢೀರ್ ಆಗಮನದ ಪವಾಡ. ಆದರೆ ಕಥೆ ಇಲ್ಲಿ ಮುಗಿಯಲಿಲ್ಲ. ಮೂವತ್ತೇಳು ವರ್ಷಗಳ ನಂತರ, ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು, ವೆನೆಜುವೆಲಾದ ಕ್ಯಾರಕಾಸ್ ನಗರದ ಸಿಮೋನ್ ಬೊಲಿವರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಒಂದು ಪವಾಡವೇ ನಡೆಯಿತು. ಕಂಟ್ರೋಲ್ ರೂಮಿನಲ್ಲಿ ಏರ್ ಟ್ರಾಫಿಕ್ ಆಪರೇಟರ್ಗಳ ಕಣ್ಣುಗಳು ರಾಡಾರ್ ಪರದೆಯ ಮೇಲೆ ಬಿದ್ದವು. ಅಲ್ಲಿ, ಯಾವುದೇ ಪೂರ್ವ ಸೂಚನೆ ಇಲ್ಲದ, ಆಧುನಿಕ ಟ್ರಾನ್ಸ್ಪ್ಯಾಂಡರ್ ವ್ಯವಸ್ಥೆಯಲ್ಲಿ ದಾಖಲಾಗದ ಹಳೆಯ ಡಗ್ಲಾಸ್ ಡಿಸಿ ನಾಲ್ಕು ವಿಮಾನವೊಂದು ಕಾಣಿಸಿತು. ಅವರು ರೇಡಿಯೋದಲ್ಲಿ ಸಂಪರ್ಕಿಸಿದರು. ಆಗ ಕೇಳಿದ ಧ್ವನಿ ಇಡೀ ಕೋಣೆಯ ರಕ್ತವನ್ನು ಹೆಪ್ಪುಗಟ್ಟಿಸಿತು. "This is Pan Am flight ಒಂಬೈನೂರ ಹದಿನಾಲ್ಕು, requesting permission to land. From New York to Miami." ಎಟಿಎಸ್ಗೆ ದಿಗ್ಭ್ರಮೆ. ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮುಚ್ಚಿಹೋಗಿದ್ದ ಪ್ಯಾನ್ ಅಮೆರಿಕನ್ ಏರ್ಲೈನ್ಸ್ನ ವಿಮಾನ.
ಅದು ಮೂವತ್ತೇಳು ವರ್ಷಗಳ ಹಿಂದೆ ಕಣ್ಮರೆಯಾದ ಫ್ಲೈಟ್ ಒಂಬೈನೂರ ಹದಿನಾಲ್ಕು. ಕ್ಯಾಪ್ಟನ್ ಹೆಸರು ಮಿಗ್ವೆಲ್ ವಿಕ್ಟರ್, ಒಂದು ಸಾವಿರದ ಒಂಬೈನೂರ ಐವತ್ತೈದರ ಪಟ್ಟಿಯಲ್ಲಿನ ಅದೇ ಹೆಸರು. ರನ್ವೇ ಐದರಲ್ಲಿ ತುಕ್ಕು ಹಿಡಿದ, ಬಣ್ಣ ಅಲ್ಲಲ್ಲಿ ಹಾರಿಹೋದ ಹಳೆಯ ವಿಮಾನ ಲ್ಯಾಂಡ್ ಆಯಿತು. ಅದರ ಸುತ್ತ ಭದ್ರತಾ ಪಡೆಗಳು, ವೈದ್ಯಕೀಯ ಸಿಬ್ಬಂದಿ ಜಮಾಯಿಸಿದರು. ಸಮಯ ನಿಂತು ಹೋದ ಪ್ರಯಾಣಿಕರು. ಆದರೆ ನಿಜವಾದ ಆಘಾತ ಉಂಟಾಗಿದ್ದು ಬಾಗಿಲು ತೆರೆದಾಗ. ಪ್ರಯಾಣಿಕರು ಹೊರಬರಲು ಪ್ರಾರಂಭಿಸಿದರು. ಮಹಿಳೆಯರು ಐವತ್ತರ ದಶಕದ ಫ್ಯಾಷನ್ನಲ್ಲಿ, ಪುರುಷರು ಫೆಡೋರಾ ಹ್ಯಾಟ್ಗಳಲ್ಲಿ, ಕೈಯಲ್ಲಿ ಕೈಬರಹದ ಟಿಕೆಟ್ಗಳು. ಕಾಲವು ಅವರನ್ನು ಸ್ಪರ್ಶಿಸಿರಲಿಲ್ಲ. ಅವರ ವಯಸ್ಸಿನಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಅತ್ಯಂತ ನಿಗೂಢ ವಿಷಯವೆಂದರೆ ಅವರಲ್ಲಿ ಒಬ್ಬ ಮಹಿಳೆಯ ಮಡಿಲಲ್ಲಿ ಮೂರು ವರ್ಷದ ಮಗುವಿತ್ತು. ಒಂದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಆ ಮಗುವಿಗೆ ಮೂರು ವರ್ಷ ಆಗಿದ್ದರೆ, ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವನಿಗೆ ನಲವತ್ತು ವರ್ಷ ದಾಟಿ ನಲವತ್ತೊಂದು ಆಗಿರಬೇಕಿತ್ತು. ಹಾಗಿದ್ದರೆ ಆ ಮೂವತ್ತೇಳು ವರ್ಷಗಳು ಅವರ ಪಾಲಿಗೆ ಕೇವಲ ಕೆಲವೇ ಗಂಟೆಗಳಾಗಿದ್ದವೇ? ಈ ಸುದ್ದಿ ಮಾಧ್ಯಮಗಳಿಗೆ ತಲುಪಿತು. ಮುಖ್ಯಾಂಶಗಳು ಒಂದೇ ವಿಷಯ ಕೂಗಿದವು: ವರ್ಷಗಳ ನಂತರ ಹಿಂದಿರುಗಿದ ನಿಗೂಢ ವಿಮಾನ. ಕಾಲಪ್ರಯಾಣವೇ? ವಿಮಾನ ನಿಲ್ದಾಣದ ವಲಸೆ ಅಧಿಕಾರಿ ಜುವಾನ್ ಡೆಲಾ ಕೋರ್ಟ್ ತನಿಖೆಗೆ ಹೋದರು. ಪೈಲಟ್ ಮಿಗ್ವೆಲ್ ವಿಕ್ಟರ್ ಗೊಂದಲಕ್ಕೊಳಗಾಗಿದ್ದರು. ರೇಡಿಯೋದಲ್ಲಿ ವೆನೆಜುವೆಲಾ ಎಂಬ ಹೆಸರು ಕೇಳಿ ಆಶ್ಚರ್ಯಚಕಿತರಾಗಿದ್ದರು. ಅವರು ಕೇವಲ ನ್ಯೂಯಾರ್ಕ್ನಿಂದ ಮಿಯಾಮಿಗೆ ಬಂದಿದ್ದೇವೆ ಎಂದು ಹೇಳುತ್ತಿದ್ದರು. ಅವರಿಗೆ ಮೂವತ್ತೇಳು ವರ್ಷಗಳು ಕಳೆದಿದ್ದರ ಅರಿವೇ ಇರಲಿಲ್ಲ. ಆದರೆ ಕೋರ್ಟ್ ವಿಚಾರಣೆ ಪ್ರಾರಂಭಿಸುತ್ತಿದ್ದಂತೆ ಕ್ಯಾಪ್ಟನ್ ಮಿಗ್ವೆಲ್ ದಿಢೀರನೆ ವಿಮಾನದ ಬಾಗಿಲು ಮುಚ್ಚಿದರು. ಯಾವುದೇ ಅನುಮತಿ ಇಲ್ಲದೆ, ಯಾವುದೇ ಸಂಕೇತವಿಲ್ಲದೆ ವಿಮಾನವು ಗರ್ಜಿಸುತ್ತಾ ಟೇಕಾಫ್ ಆಯಿತು. ವಿಮಾನ ನಿಲ್ದಾಣದ ಅಧಿಕಾರಿಗಳು, ಭದ್ರತಾ ಸಿಬ್ಬಂದಿ ಆಶ್ಚರ್ಯಚಕಿತರಾಗಿ ಆಕಾಶದ ಕಡೆಗೆ ನೋಡುತ್ತಾ ನಿಂತರು. ಫ್ಲೈಟ್ ಒಂಬೈನೂರ ಹದಿನಾಲ್ಕು ಮತ್ತೆ ಕಣ್ಮರೆಯಾಯಿತು. ಇಡೀ ಜಗತ್ತು ಗೊಂದಲದಲ್ಲಿ ಮುಳುಗಿತ್ತು. ಇದು ಸರ್ಕಾರದ ದೊಡ್ಡ ಪ್ರಯೋಗವೇ? ಸಮಯದ ಸುಳಿಯಲ್ಲಿ ಸಿಕ್ಕಿಹಾಕಿಕೊಂಡ ವಿಮಾನವೇ? ಕಥೆಯ ದೊಡ್ಡ ತಿರುವು. ಆದರೆ ಸ್ನೇಹಿತರೆ, ಈ ಸಂಪೂರ್ಣ ಕಥೆಯಲ್ಲಿ ಒಂದು ದೊಡ್ಡ ತಿರುವು ಇದೆ. ಈ ಕಥೆಯ ಮೂಲ ವೀಕ್ಲಿ ವರ್ಲ್ಡ್ ನ್ಯೂಸ್ ಎಂಬ ಅಮೆರಿಕಾದ ಒಂದು ಪ್ರಸಿದ್ಧ ಸ್ಥಳೀಯ ಟ್ಯಾಬ್ಲಾಯ್ಡ್ ಪತ್ರಿಕೆಯಾಗಿದೆ. ಹೌದು, ಈ ರೋಚಕ ಕಥೆಯು ಸಂಪೂರ್ಣವಾಗಿ ಆ ಪತ್ರಿಕೆಯ ಕಲ್ಪನೆಯ ಸೃಷ್ಟಿ ಆಗಿತ್ತು. ಈ ಪತ್ರಿಕೆ ಇಂತಹ ಅಸತ್ಯ, ಸೃಷ್ಟಿಸಿದ ಕಥೆಗಳನ್ನು ಪ್ರಕಟಿಸಲು ಪ್ರಸಿದ್ಧವಾಗಿತ್ತು. ಪ್ಯಾನ್ ಅಮೆರಿಕನ್ ಏರ್ಲೈನ್ಸ್ ಈ ಸಂಖ್ಯೆಯ ವಿಮಾನವನ್ನು ಎಂದಿಗೂ ನಿರ್ವಹಿಸಿಲ್ಲ. ಆ ದಿನಾಂಕದಂದು ಅಂತಹ ವಿಮಾನವು ಎಂದಿಗೂ ಹಾರಾಟ ಮಾಡಿಲ್ಲ. ಕ್ಯಾಪ್ಟನ್ ಮಿಗ್ವೆಲ್ ವಿಕ್ಟರ್ ಅವರ ಹೆಸರಿನ ಯಾವುದೇ ಪೈಲಟ್ ದಾಖಲೆಗಳಲ್ಲಿ ಕಂಡುಬರುವುದಿಲ್ಲ. ಈ ಕಥೆಯು ಮೊದಲು ಒಂದು ಸಾವಿರದ ಒಂಬೈನೂರ ಎಂಬತ್ತೈದರ ಘಟನೆಯಾಗಿ ಪ್ರಕಟವಾಯಿತು. ನಂತರದ ಆವೃತ್ತಿಗಳಲ್ಲಿ ಅದನ್ನು ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡಕ್ಕೆ ಬದಲಾಯಿಸಲಾಯಿತು. ಇಡೀ ಫ್ಲೈಟ್ ಒಂಬೈನೂರ ಹದಿನಾಲ್ಕರ ಕಥೆ ಒಂದು ಪತ್ರಿಕೆಯ ತಪ್ಪಿನಿಂದ ಹುಟ್ಟಿದ ಒಂದು ದೊಡ್ಡ ಸುಳ್ಳು. ಇದು ಇಂದಿಗೂ ಇಂಟರ್ನೆಟ್ ಮತ್ತು ವದಂತಿಗಳ ಮೂಲಕ ಸತ್ಯವೆಂದು ನಂಬಲಾಗಿದೆ.
ಕೊನೆಯ ಮಾತು. ಫ್ಲೈಟ್ ಒಂಬೈನೂರ ಹದಿನಾಲ್ಕು ಇಂದಿಗೂ ಇಂಟರ್ನೆಟ್ನಲ್ಲಿ ಒಂದು ಬಿಸಿ ವಿಷಯವಾಗಿದೆ. ಜನರು ಇನ್ನೂ ಇದನ್ನು ಕಾಲಪ್ರಯಾಣದ ಪುರಾವೆ ಎಂದು ನಂಬುತ್ತಾರೆ. ಆದರೆ ಸತ್ಯ ಏನೆಂದರೆ, ಇದು ಮಾನವನ ಕಲ್ಪನೆಯ ಅದ್ಭುತ ಶಕ್ತಿ ಮತ್ತು ನಾವು ಸುಲಭವಾಗಿ ವದಂತಿಗಳನ್ನು ಹೇಗೆ ನಂಬುತ್ತೇವೆ ಎಂಬುದಕ್ಕೆ ಒಂದು ಸ್ಪಷ್ಟ ಉದಾಹರಣೆಯಾಗಿದೆ. ನಿಮ್ಮ ಪ್ರಕಾರ ಇದು ಸಂಪೂರ್ಣವಾಗಿ ಸುಳ್ಳೇ? ಅಥವಾ ಇದರ ಹಿಂದೆ ಯಾವುದೇ ಸತ್ಯ ಅಡಗಿದೆಯೇ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಹೆಚ್ಚಿನ ನಿಗೂಢ ಮತ್ತು ವಿಚಿತ್ರ ಕಥೆಗಳಿಗಾಗಿ ನಮ್ಮ ಚಾನೆಲ್ ಸ್ಟೋರಿ ಸರ್ವರ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.